Hi friends, good morning ಎಲ್ರಿಗೂ. ಈಗ ಟೈಮ್ 7 o'clock ಆಗ್ಯದ ನೋಡ್ರಿ. ಈಗ ಪೂಜಾ ಅದನ್ನು ಮಾಡಬೇಕು. ಪೂಜಾ ಅದನ್ನು ಮಾಡತ್ತಿದ್ದು ನೋಡ್ರಿ. ದೇವ್ರ ತಿಕ್ ಪೂಜೆ ಮಾಡೋದ ರೀ. ಪೀತಾಂಬರಿ ಹಚ್ಚಿ ತಿಕ್ಕಬೇಕು ಈಗ ನೋಡ್ರಿ. ತಿಕ್ಲತ್ತೀನಿ. ತಿಕ್ಕಿ ಕಶಿಂದು ತೊಳ್ದು ದೀಪ ಅದನ್ನು ಹಚ್ಚಿ ಮನೆ ಮುಂದೆಲ್ಲ ರಂಗೋಲಿ ಹಾಕ್ಬೇಕು ರೀ. ಈ ರೀತಿ ಪೂಜೆ ಮಾಡಿದ್ದು ನೋಡಿರಿ. ಎಲ್ಲ ಮಾಡಿಬಿಟ್ಟು ಮತ್ತು ಚಹಾ ಅದನ್ನು ಮಾಡಿ ಕುಡಿಬೇಕ್ರಿ. ನಮ್ಮ ಮನ್ಯಾಗ ಈಗ ನಾನು ಒಬ್ಬಳೇ ಚಹಾ ಕುಡಿಯಕ್ಕೆ ರೀ. ನೋಡಿರಿ, ರಂಗೋಲಿ ಇದನ್ನೆಲ್ಲ ಹಾಕಿನಿ ನೋಡಿರಿ ಫ್ರೆಂಡ್ಸ್. ರಂಗೋಲಿ ಈ ಥರ ಹಾಕಿನಿ ನೋಡಿರಿ, ಸಿಂಪಲ್ ರಂಗೋಲಿ. ಮತ್ತು ಚಹಾ ಇಟ್ಟೀನಿ ರೀ ಗ್ಯಾಸ್ ಮೇಲೆ. ಚಹಾ ಬಿಸ್ಕಿಟ್ ಕುಡಿದ್ಬಿಟ್ಟು ಮತ್ತು ಮುಂದಿನ ಕೆಲಸ ಎಲ್ಲ ಏನವ ಅದು ಮಾಡ್ಬೇಕು ನೋಡಿರಿ. ಆಯ್ತು, ನಾಷ್ಟ ಮಾಡತ್ತೀನಿ ನೋಡ್ರಿ. ತೆಂಗಿನಕಾಯಿ ಒಡೆದ್ಬಿಟ್ಟು ಅದು ಕೊಬ್ಬರಿ ಚಟ್ನಿ, ಕೊಬ್ಬರಿ ಶೇಂಗದಾನಿ ಎಲ್ಲ ಹಾಕಿ ಚಟ್ನಿ ಮಾಡೀನಿ. ಇಡ್ಲಿ ಇಟ್ಟೀನಿ ನೋಡಿರಿ, ಇಡ್ಲಿ ಪಾತ್ರೆದಾಗ. ಇಲ್ಲಿ ಚಟ್ನಿ ಮಾಡ್ಕೊಲತ್ತೀನಿ ನೋಡಿರಿ. ಶೇಂಗದಾನಿ, ಕೊಬ್ಬರಿ, ಬೆಳಗಡ್ಡೆ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಿಕ್ಸರ್ ಮಾಡಿಬಿಟ್ಟು ಈ ರೀತಿ ಫೋನೆ ಹೊಡಿಬೇಕು ರೀ ನೋಡಿರಿ. ಒಂದು ಗ್ಯಾಸ್ ಮೇಲೆ ಒಂದು ಸಣ್ಣ ಬೊಗಣಿ ಇಟ್ಟು ಅದ್ರೊಳಗೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಅದೇನು ನಾವು ಮಿಕ್ಸರ್ ಮಾಡ್ಕೊಂಡು ಇಟ್ಟಿರ್ತೀವಲ್ಲ ಅದು ಹಾಕ್ಬೇಕಾಗ್ತದೆ ರೀ. ಬಾರೀಕ್ ಮಿಕ್ಸರ್ ಮಾಡ್ಕೋಬೇಕು ರೀ. ಸಿಂಪಲ್ ಚಟ್ನಿ ಮಾಡ್ಲಾಕ ನಾವು ಕಡಿಪತ್ತ, ಕೊತ್ತಂಬರಿ ಎಲ್ಲ ಯೂಸ್ ಮಾಡ್ಬೋದು. ಈ ರೀತಿ ನಾನು ಫೋನೇ ಹೊಡ್ದೀನಿ ನೋಡಿರಿ. ಬಟ್ ನಾನು ಅದೆಲ್ಲ ಇದ್ದಿಲ್ಲ ಅಂಥೇಳಿ ಸಿಂಪಲಾಗಿ ಫೋನೇ ಹೊಡ್ದೀನಿ ರೀ. ಫಾಸ್ಟ್ ಫಾಸ್ಟಾಗಿ ನಿಮಗೆ ಎಷ್ಟು ಮೆಣ್ಸಿನ್ಕಾಯಿ ಬೇಕೋ ಅಷ್ಟು ನಾವು ಮಿಕ್ಸರ್ ಮಾಡೋ ಟೈಮಿಗೆ ಹಾಕ್ಕೋಬೋದು. ಈ ರೀತಿ ನಾವು ಇಡ್ಲಿ ಮತ್ತು ಚಟ್ನಿ ಮಾಡೀನಿ ನೋಡಿರಿ. ನನ್ನ ಮಗಳಿಗೆ ಸ್ನಾನ ಮಾಡಿಸ್ಲತ್ತೀನಿ ನೋಡಿರಿ ಫ್ರೆಂಡ್ಸ್. ಈ ರೀತಿ ಎಣ್ಣೆ ತಾಳುಗೆ ಎಣ್ಣೆ ಹಾಕ್ತಿ ಹಚ್ತೀವಿ ನೋಡಿರಿ ತಲೆಗೆ. ಮತ್ತು ಈಕಿನ ಮಾಲೀಶ್ ಮಾಡ್ಬೇಕು ರೀ. ಡೈಲಿ ಇದು ಮಾಡ್ತೀವಿ ರೀ ಈ ರೀತಿ ಸ್ನಾನ ಮಾಡ್ಸೋಕ್ಕಿಂತ ಮೊದಲು ನೋಡಿರಿ. ಒಟ್ಟು ಸುಮ್ಮನೆ ಕೊಡಲ್ಲ ನೋಡ್ರಿ ಆಕಿ. ತಾಳು ತುಂಬ ಟೈಮಿಗೆ ಒಂದು ಸ್ವಲ್ಪ ಅಳಾಡ್ತಾಳೆ ರೀ. ಎಷ್ಟು ಚಂದ ಎಣ್ಣೆ ಹಚ್ಚಿ ಮಾಲೀಶ್ ಮಾಡ್ದೆ ಅಷ್ಟು ಚಂದ ರೀ ಮಕ್ಳಿಗೆ ಬೆಳಿಲಕ್ಕ ಹೆಲ್ಪ್ ಆಗ್ತದೆ ರೀ. ಅವು ಮಕ್ಕಳು ಚಂದ ಬೆಳಿತಾವೆ ರೀ.
ಈ ರೀತಿ ಎಲ್ಲ ಕಡೆ ಎಣ್ಣೆ ಹಚ್ಚಿ ಮಾಲೀಷ್ ಮಾಡ್ಬೇಕ್ರಿ. ಕೈ, ಕಾಲಿ, ಹೊಟ್ಟೆ, ಬೆನ್ನು ಎಲ್ಲ ಕಡೆ ಚೆನ್ನಾಗಿ ಮಾಲೀಷ್ ಮಾಡ್ಬೇಕ್ರಿ. ಒಂದು 5 to 10 ಮಿನಿಟ್ಸ್ರ ನಾವು ತಲೆಗೆ ಎಣ್ಣೆ ತುಂಬೇಕ್ರಿ ಚೆನ್ನಾಗಿ. ಡಾಕ್ಟ್ರ್ ಬೇಡ ಅಂತಾರೆ, ಬಟ್ ನಾವು ಸುಮ್ಮ ಮಾಡ್ಬೇಕ್ರಿ, ಮನ್ಯಾಗ ಚೆನ್ನಾಗಿರ್ತದೆ. ಈ ರೀತಿ ಎಷ್ಟು ಚಂದ ಜೋರು ಜೋರಲ್ಲಿ ಕೈ ಕಾಲೆಲ್ಲ ಒರೆಸಿ ಚೆನ್ನಾಗಿ ಮಾಲೀಷ್ ಮಾಡ್ರೆ ಅವ್ರ ಮೈ ಕೂಡ ಹಲ್ಕೆ ಆಗಿರ್ತದೆ ರೀ. ನಾನಿಲ್ಲಿ ಬಟ್ ಬರೀ ಕಿವ್ಯಾಗ ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಗಲೀಜು ಏನಿರ್ತದೆ ಅದೆಲ್ಲ ಹೊರಗೆ ಬಿಡ್ತದೆ ರೀ. ಮೂಗಿನಾಗ, ಕಿವ್ಯಾಗ ಸುಮ್ಮನೆ ಹಸಿ ಆಗೋಷ್ಟು. ಎದೆ ಕೂಡ ಈ ರೀತಿ ಮಾಲೀಷ್ ಮಾಡಬೇಕಾಗ್ತದೆ ನೋಡಿರಿ. ಈ ರೀತಿ ಉಲ್ಟಾ ಮಂಗಿಸ್ಬಿಟ್ಟು ಬೆನ್ನು ಕಾಲೆಲ್ಲ ಆಯಿಲಿಂದ ಚೆನ್ನಾಗಿ ಮಾಲೀಷ್ ಮಾಡ್ಬೇಕ್ರಿ. ಅದಾದ್ಮ್ಯಾಗ ಸ್ನಾನ ಮಾಡಿಸ್ಕೊಂಡು ಬರ್ತೀನಿ ನೋಡಿರಿ. ಈ ರೀತಿ ನೋಡ್ರಿ, ಗಪ್ಪೆ ಕೂಡಲ್ಲ ಹೊಂಟಾಳ ನೋಡ್ರಿ. ಎದ್ದು ನೋಡ್ಬೇಕಂತಾಳ. ಈಗ ಹೆಂಗೆ ತಿಳಿಲತ್ತದ ಹಂಗೆ ಅಷ್ಟು ಜಾಸ್ತಿ ಇದು ಮಾಡ್ತಾಳೆ ನೋಡ್ರಿ. ಮ್ಯಾಲೆ ಎದ್ದು ಕೂಡ್ಬೇಕಂತಾಳ. ಅಂಬೆಗಾಲು ಹಾಕ್ತಾಳೆ ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪ ಮುಂದೆ ಕೂಡ ಬರ್ಲತ್ತಾಳ ಆಕಿ. ಈಗ ಈಕಿ ನಮ್ಮ ಎರಡನೇ ಮಗಳು ಸಾನ್ವಿ ಹಾಳ ನೋಡ್ರಿ. ಈ ರೀತಿ ಮಾಲೀಷ್ ಮಾಡ್ಬೇಕ್ರಿ ಜೋರು ಜೋರು. ಕಾಲೆಲ್ಲ ಈ ರೀತಿ ಚೆನ್ನಾಗಿ ಇದು ಮಾಡಬೇಕು. ಆಯ್ತು ನೋಡ್ರಿ, ನಾ ಸ್ನಾನ ಮಾಡ್ಕೊಂಡು ತೊಗೊಂಡು ಬಂದೀನಿ ನೋಡ್ರಿ. ಮೈ ತೊಳೆಯೋ ಟೈಮಿಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ ನನಗೆ. ಅದೀಗ ಸ್ನಾನ ಮಾಡಿದ್ಮ್ಯಾಗ ಫ್ರೆಶ್ ಆದ್ಮ್ಯಾಗ ಈ ರೀತಿ ಎಲ್ಲ ಟಾವೆಲಿಂದ ಚೆನ್ನಾಗಿ ಒರೆಸ್ಬೇಕ್ರಿ ಮಕ್ಳಿಗೆ. ತಣ್ಣಗಿದ್ದು ಅಂತಂದ್ರೆ ಸರ್ದಿ ಅದನ್ನು ಬರ್ತೈತ್ರಿ. ಈಗ ನತ್ತಿಗೆ ಸ್ವಲ್ಪ ಬಜ್ಜಿ ಅದನ್ನು ಹಚ್ಬೇಕ್ರಿ. ಈಗ ನೋಡ್ರಿ ಫ್ರೆಂಡ್ಸ್ ಫ್ರೆಶ್ ಆದವು ನೋಡ್ರಿ ನನ್ನ ಮಗಳೀಗ. ಈ ರೀತಿ ಆಡ್ಕೋತ ಕೂಡ್ತಾಳ್ರಿ. ಇಬ್ಬಿತೆಲ್ಲ ಹಚ್ಚಿನಿ ನೋಡ್ರಿ ಸ್ವಲ್ಪ.
ಈಕಿ ಮಲ್ಕೋತಾಳ ನೋಡ್ರಿ ಇವಾಗ. ಈಗ ಬಟ್ಟೆ ಎಲ್ಲ ಒಗ್ದು ಒಣಾಕ್ತೀನಿ ರೀ ಇಷ್ಟೆಲ್ಲ. ಅದಿಷ್ಟು ಆದ್ಮ್ಯಾಗ ಅಲ್ಲಿ ನೋಡ್ರಿ ನನ್ನ ಮಗು ಎದ್ದಾಳ ನೋಡ್ರಿ, ಆಟ ಆಡತ್ತಾಳ ನೋಡ್ರಿ, ಆಟ ಆಡತ್ತಾಳ್ರಿ ಈಕಿ. ಇದಾದ್ಮ್ಯಾಗ ಈಗ ಅಡುಗೆ ಮಾಡ್ಕೋಬೇಕ್ರಿ. ಕುಕ್ಕರ್ನಲ್ಲಿ ಬೇಳೆ ಇಟ್ಟೀನಿ ರೀ ಕುದಿಲಾಕ. ಸ್ವಲ್ಪ ಬೇಳೆ ಮಾಡೋದೈತ್ರಿ. ಇಲ್ಲಿ ನೋಡ್ರಿ ಹೆಂಗೆ ಆಟ ಆಡ್ಲತ್ತಾಳ ಅಂತ. ಇದು ವಿಡಿಯೋ ಅಲ್ಲಿ ಬಂದಿಲ್ಲ ರೀ ಮುಖ ಹಾಕಿಂದು.
ಈಗ ಸಾರು ಇಟ್ಟೀನಿ ರೀ ಒಂದು ಸೈಡ, ಮತ್ತು ಅನ್ನ ಸಾರು ಎರಡು ಇಟ್ಟೀನಿ ರೀ ಬೋಗಣ್ಯಾಗ ಒಂದು ಸೈಡು. ಮತ್ತು ಚಪಾತಿ ಮಾಡಕ್ಕೆ ಚಪಾತಿ ಹಿಟ್ಟು ನಾದ್ಕೊಂಡೀನಿ ನೋಡಿರಿ. ಅದಿಷ್ಟು ಆದ್ಮ್ಯಾಗ ಕಾಡೆ ಮಾಡ್ಕೊಂಡೀನಿ ರೀ, ಮಾಡೀನಿ ರೀ. ಮನೆ ನೆಂಟರು ಬಂದಿದ್ದರು, ಅವ್ರ ಸಲುವಾಗಿ ಹಿಟ್ಟು ನಾದಿಟ್ಕೊಂಡು ನೋಡಿರಿ. ಪ್ಲೇಟ್ ಮುಚ್ಚಿ ಇಟ್ಕೋಬೇಕು ರೀ. ಟಿವಿ ತಂದರು ನೋಡಿರಿ, ಟಿವಿ ಬಂದಿದೆ ನಮ್ಮ ಮನೆಗೆ ಹೊಸದು. ಅದು ಅನ್ಬಾಕ್ಸಿಂಗ್ ಮಾಡ್ತಾನೆ ವಿಡಿಯೋ ಮಾಡ್ತೀನಿ ನೋಡ್ರಿ. ನಾ ಪಲ್ಯ ಮಾಡಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಉಳ್ಳಾಗಡ್ಡಿ ಮಟ್ಕೆ ಪಲ್ಯ ಹುರಿದು ಇಟ್ಕೊಂಡೀನಿ ರೀ. ಕಾಡೆ ಮಾಡ್ಕೊಂಡೀನಿ ನೋಡ್ರಿ. ಈಗ ಮಾಡೋರಿಗೆ 2 ಕಪ್ ಕಾಡೆ ಕೊಟ್ರಿ. ಅದು ಆದ್ಮ್ಯಾಗ ಪಲ್ಯ ಫ್ರೈ ಹುಡ್ಕೋಬೇಕ್ರಿ. ಚಪಾತಿ ಪಲ್ಯ, ಅನ್ನ ಸಾರು ಇವತ್ತಿಂದು ಡಿಶ್ ನೋಡ್ರಿ ಫ್ರೆಂಡ್ಸ್. ಚಹಾ ಒಯ್ದು ಕೊಟ್ಟೀನಿ ರೀ. ಇಲ್ಲಿ ನೋಡ್ರಿ, ಎಣ್ಣೆ ಹಾಕಿ ನಾನು ಸಿಂಪಲ್ ಫೋಣೆ ಹೊಡ್ಕೊಂಡೀನಿ ರೀ. ಬೆಳಗಡ್ಡೆ, ಉಳ್ಳಾಗಡ್ಡಿ, ಜೀರಿಗೆ, ಸಾಸಿವೆ ಹಾಕಿ ಅದನ್ನು ಶೇಂಗಾದ ಕುಟ್ಟು ಹಾಕಿಬಿಟ್ಟು ಈ ರೀತಿ ಫ್ರೈ ಹೊಡ್ಕೊಂಡೀನಿ ನೋಡ್ರಿ. ಒಂದು ಸ್ವಲ್ಪ ಕೆಂಪಗಾಗತನ ಖಾರ, ಅರಿಶಿಣ, ಉಪ್ಪು ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಶೇಂಗದ ಕುಟ್ಟನ್ನು ಹಾಕ್ಬೇಕು ರೀ. ಅದಾದ್ಮ್ಯಾಗ ಸ್ವಲ್ಪ ಕೆಂಪಗಾಯ್ತಂದ್ರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರೋ ಮಟ್ಕಿನ್ಕಾಯಿ ಹಾಕ್ಬೇಕು ರೀ. ಅದು ಆದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕುದಿಲಕ್ಕೆ ಬಿಡ್ಬೇಕು ರೀ. ಒಂದು 5 to 10 minutes ಕುದಿಬೇಕು ರೀ. ಅದು ಚೆನ್ನಾಗಿ ಆಯ್ತದ ರೀ. ಆಯ್ತು, ಇದು ಪಲ್ಯ ರೆಡಿ ಆದ್ಮ್ಯಾಗ ಊಟ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್. ಈ ರೀತಿ ಒಂದು ಸ್ವಲ್ಪ ಫ್ರೈ ಆದ್ಮ್ಯಾಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಶೇಂಗದ ಕುಟ್ಟು ಹಾಕೀನಿ ನೋಡಿರಿ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಕುದಿಲಾಕ ಬಿಡ್ಬೇಕು ರೀ. ಇದು ಚೆನ್ನಾಗಿ ಕುದೀತದ್ರಿ ಇದು 5 to 10 minutes. ಈ ರೀತಿ ಮಿಕ್ಸ್ ಮಾಡ್ಬೇಕು ರೀ. ನೋಡಿರಿ ಫ್ರೆಂಡ್ಸ್, ಪಲ್ಯ ರೆಡಿ ಆಯ್ತದ ನೋಡಿರಿ. ಚಪಾತಿ, ಅನ್ನ, ಸಾರು, ಸಪ್ಪನ್ ಬೇಳೆ ಸಾರು ಮಾಡಿಲ್ರಿ, ಸಪ್ಪನ್ ಬೇಳೆ, ಮಸಾಲೆ ಶೇಂಗದಾನೆ ಇಷ್ಟೆಲ್ಲ ತೊಗೊಂಡು ಊಟ ಮಾಡ್ಲತ್ತಿದ್ದೆ ನೋಡಿರಿ. ಫ್ರೆಂಡ್ಸ್, ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡೀನಿ ರೀ.
ಫ್ರೆಂಡ್ಸ್, ಇದು ನಮ್ದು ಇವತ್ತಿನ ವ್ಲಾಗ್.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ
ಇದು ನಂದು ಇವತ್ತಿಂದು ಫಸ್ಟ್ ವ್ಲಾಗ್ ಐತೆ ನೋಡ್ರಿ. ನನ್ನ ವಿಡಿಯೋ ಹೇಗೆ ಅನಿಸ್ತಂತ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ.
ಅಂತ ಹೇಳ್ತಾ,
ಮತ್ತು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಮುಗಿಸ್ತಾ ಇದ್ದೀನಿ ನೋಡ್ರಿ.
ನಿಮ್ಮ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಕಾಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ, ನಿಮ್ಮ ಅನಿಸಿಕೆ ಏನಂತ ನಮಗೆ ಹೇಳ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಮತ್ತು ನಾಳಿನ ವ್ಲಾಗಲ್ಲಿ ಸಿಗ್ತೀನಿ.
Thank you.
Bye.
ಮತ್ತು ನಾಳಿನ ವಿಡಿಯೋಲ್ಲಿ ಸಿಗ್ತೀನಿ.